ವಿಜಯ ಕರ್ನಾಟಕ ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಇನ್ನೇನು ನಲವತ್ತು ದಿನ ಅಷ್ಟೇ, ಅಂದ್ರೆ ನವೆಂಬರ್ ಐದರಂದು ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೆಯಲಿದೆ. ಅಮೆರಿಕದ ಚುನಾವಣಾ ಕಣದಲ್ಲಿ ಕಮಲಾ ಹ್ಯಾರಿಸ್ ಮತ್ತು ಡೊನಾಲ್ಡ್ ಟ್ರಂಪ್ ಮುಖಾಮುಖಿ ಆಗ್ತಾ ಇದ್ದಾರೆ. ಇದರ ನಡುವೆಯೇ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅಮೆರಿಕ ಪ್ರವಾಸ ಕೈಗೊಂಡಿರುವುದು ಮಹತ್ವವನ್ನು ಪಡೆದುಕೊಂಡಿದೆ. ಅಮೆರಿಕ ಚುನಾವಣೆಯಲ್ಲಿ ಭಾರತೀಯರು ಮಹತ್ವದ ಪಾತ್ರವನ್ನು ವಹಿಸೋದು ಈಗಾಗಲೇ ಸಾಬೀತಾಗಿದೆ. ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚಿನ ಭಾರತೀಯರು ಅಮೆರಿಕದಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ. ಇವರೆಲ್ಲರ ಮತ ಪಡೆಯಲು ಅಮೆರಿಕದ ರಾಜಕಾರಣಿಗಳು ಭಾರಿ ಸರ್ಕಸ್ ಅನ್ನ ಮಾಡ್ತಿದ್ದಾರೆ. ಇತ್ತ ಮೋದಿ ನನ್ನ ಸ್ನೇಹಿತ ಅಂತ ಟ್ರಂಪ್ ಹೇಳಿಕೊಳ್ತಿದ್ರೆ, ಅತ್ತ ಕಮಲಾ ಹ್ಯಾರಿಸ್ ಮೋದಿಗಾಗಿ ಔತಣಕೂಟ ಏರ್ಪಾಡು ಮಾಡ್ತಾರೆ. ಇವರಿಬ್ಬರಲ್ಲಿ ಭಾರತಕ್ಕೆ ಯಾರು ಬೆಸ್ಟ್, ಅಲ್ಲಿನ ಭಾರತೀಯರಿಗೆ ಯಾರು ಉತ್ತಮ ಎಂಬ ಪ್ರಶ್ನೆಗಳು ಬರ್ತಾ ಇವೆ. ಭಾರತೀಯರಿಗೆ ಅಮೆರಿಕದಲ್ಲಿ ನೆಲೆಸಲು ಹೆಚ್ ಒನ್ ಬಿ ವೀಸಾ ನಿರಾಕರಿಸುವ ಟ್ರಂಪ್ ಅಧಿಕಾರಕ್ಕೇರಿ ನಾಲ್ಕು ವರ್ಷವಾದರೂ ಭಾರತಕ್ಕೆ ಕಾಲಿಡದೆ ಭಾರತೀಯ ಮೂಲದ ಹ್ಯಾರಿಸ್ ಭಾರತೀಯರ ಭಾವನೆಗಳನ್ನ ಕೇವಲ ಚುನಾವಣೆ ಹೊತ್ತಲ್ಲಿ ಮಾತ್ರವೇ ಬಳಸಿಕೊಳ್ತಿದ್ದಾರೆಯೇ ಎಂಬ ಪ್ರಶ್ನೆಗಳು ಕೂಡ ಭಾರತೀಯ ಸಮುದಾಯದಲ್ಲಿ ಹುಟ್ಟಿಕೊಂಡಿವೆ. ಹಾಗಾದ್ರೆ ಭಾರತಕ್ಕೆ ಟ್ರಂಪ್ ಉತ್ತಮವೋ ಕಮಲಾ ಹ್ಯಾರಿಸ್ ಉತ್ತಮರೋ ಎಂಬುದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಭಾರತೀಯರಿಗೆ ಟ್ರಂಪ್ ಉತ್ತಮವಾ, ಹ್ಯಾರಿಸ್ ಉತ್ತಮವಾ? ಅಮೆರಿಕ ಚುನಾವಣೆಯಲ್ಲಿ ಭಾರತೀಯರ ಒಲವು ಯಾರ ಕಡೆ?
ಹೌದು, ಭಾರತೀಯ ಮತದಾರರನ್ನ ಸೆಳೆಯಲು ಇಬ್ಬರು ಕೂಡ ಸರ್ಕಸ್ ಮಾಡ್ತಿದ್ದಾರೆ. ಆದ್ರೆ ಭಾರತೀಯರಿಗೆ ಯಾರು ಬೆಸ್ಟ್ ಎಂಬ ಪ್ರಶ್ನೆ ಬಂದ್ರೆ ಚುನಾವಣೆಯಲ್ಲಿ ಮತಕ್ಕಾಗಿ ಟ್ರಂಪ್ ಭಾರತವನ್ನ ಎಷ್ಟೇ ಹೊಗಳಿದ್ರು ಗೆದ್ದ ಬಳಿಕ ಭಾರತೀಯರಿಗೆ ಅನುಕೂಲವಾಗಿದ್ದಕ್ಕಿಂತ ಹೆಚ್ ಒನ್ ಬಿ ವೀಸಾವನ್ನ ರದ್ದುಗೊಳಿಸಿದ್ರು. ಆದ್ರೆ ವೀಸಾ ನೀತಿಗಳಿಗೆ ಸಂಬಂಧಿಸಿದಂತೆ ಕಮಲಾ ಹ್ಯಾರಿಸ್ ಹೆಚ್ಚು ಮೃದು ಧೋರಣೆ ತಳೆದಿದ್ದಾರೆ. ಅಮೆರಿಕದಲ್ಲಿ ವಲಸಿಗರು ನೆಲೆಸಲು ಹೆಚ್ಚಿನ ವೀಸಾಗಳನ್ನ ಒದಗಿಸಬೇಕು, ಹೆಚ್ ಒನ್ ಬಿ ವೀಸಾ ಮೇಲಿನ ಮಿತಿಯನ್ನ ತೆಗೆದು ಹಾಕಬೇಕು, ವಲಸಿಗ ಕಾರ್ಮಿಕರಿಂದ ಅಮೆರಿಕದ ಆರ್ಥಿಕತೆಗೆ ಬಹಳ ಕೊಡುಗೆ ಇದೆ ಅಂದಿದ್ರು ಕಮಲಾ. ಈ ದೃಷ್ಟಿಯಿಂದ ನೋಡಿದಾಗ ಭಾರತೀಯರಿಗೆ ಕಮಲಾ ಹ್ಯಾರಿಸ್ ಉತ್ತಮ. ಇನ್ನು ವ್ಯಾಪಾರದ ವಿಷಯದಲ್ಲಿ ಟ್ರಂಪ್ ಆಡಳಿತ ಭಾರತಕ್ಕೆ ಹೆಚ್ಚು ಅಡೆತಡೆಗಳನ್ನ ಸೃಷ್ಟಿಸಿದೆ. ಟ್ರಂಪ್ ಸದಾ ಆಮದುಗಳನ್ನ ದುಬಾರಿ ಮಾಡುವ ಮತ್ತು ಅಮೆರಿಕದ ರಫ್ತುಗಳನ್ನ ಉತ್ತೇಜಿಸುವ ನೀತಿ ಪರವಾಗಿಯೇ ಕಾಣಿಸ್ತಾ ಇದ್ದಾರೆ. ಇದು ಭಾರತದ ಆರ್ಥಿಕತೆಗೆ ದೊಡ್ಡ ನಷ್ಟ. ಟ್ರಂಪ್ ಅಧಿಕಾರಾವಧಿಯಲ್ಲಿ ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರದ ವಿಚಾರದಲ್ಲಿ ವಿವಾದಗಳು ಸೃಷ್ಟಿಯಾಗಿದ್ದವು. ಮೊದಲ ಅವಧಿಯಲ್ಲಿ ಅವರು ಭಾರತವನ್ನ ವಿಶೇಷ ವ್ಯಾಪಾರ ಪಾಲುದಾರ ವರ್ಗದಿಂದಲೇ ತೆಗೆದು ಹಾಕಿದ್ರು. ಈ ವರ್ಗಕ್ಕೆ ಸೇರಿದ ದೇಶವು ಅಮೆರಿಕದಲ್ಲಿ ಯಾವುದೇ ತೆರಿಗೆ ಇಲ್ಲದೆ ಸುಮಾರು ಎರಡು ಸಾವಿರ ಉತ್ಪನ್ನಗಳನ್ನ ಮಾರಾಟ ಮಾಡಬಹುದು. ಇತ್ತೀಚೆಗೆ ಜುಲೈನಲ್ಲಿ ಟ್ರಂಪ್ ಚುನಾವಣಾ ರ್ಯಾಲಿ ಉದ್ದೇಶಿಸಿ ಮಾತನಾಡುವಾಗಲೂ ಭಾರತವು ಹಾರ್ಲೆ ಡೇವಿಡ್ಸನ್ ಮೇಲೆ ಶೇಕಡ ಇನ್ನೂರು ಸುಂಕವನ್ನ ವಿಧಿಸಿದೆ.
ಸುಂಕ ವಿಧಿಸಿದ್ದರಿಂದ ಬೈಕ್ಗಳು ದುಬಾರಿಯಾಗಿವೆ. ಭಾರತವು ವಿದೇಶಿ ಕಂಪನಿಗಳನ್ನ ತನ್ನ ದೇಶಕ್ಕೆ ತರಲು ಬಯಸುತ್ತದೆ, ಆದರೆ ನಮ್ಮ ಉತ್ಪನ್ನಗಳ ಮೇಲೆ ದುಬಾರಿ ಸುಂಕವನ್ನ ವಿಧಿಸುತ್ತದೆ ಅಂತ ಹೇಳಿದ್ರು. ವ್ಯಾಪಾರ ಸುಂಕ ವಿಚಾರದಲ್ಲಿ ಡೆಮಾಕ್ರೆಟಿಕ್ ಆಡಳಿತ ಹೆಚ್ಚು ನ್ಯಾಯಯುತವಾಗಿದೆ.
ಉಪಾಧ್ಯಕ್ಷೆಯಾದಾಗಿನಿಂದ ಭಾರತದ ದಾರಿ ಕಾಣದ ಕಮಲಾ. ಕಾಶ್ಮೀರ ವಿಚಾರದಲ್ಲಿ ಕಮಲಾಗಿಂತ Trump ಓಕೆ.
ಇತ್ತೀಚಿನ ವರ್ಷಗಳಲ್ಲಿ ಪ್ರಧಾನಿ ಮೋದಿ ಅಮೆರಿಕಕ್ಕೆ ಭೇಟಿ ನೀಡಿದಾಗಲೆಲ್ಲ ಕಮಲಾ ಹ್ಯಾರಿಸರನ್ನ ಭಾರತಕ್ಕೆ ಆಗಮಿಸುವಂತೆ ಆಹ್ವಾನ ನೀಡಿದ್ದಾರೆ. ಆದಾಗ್ಯೂ ಉಪಾಧ್ಯಕ್ಷೆಯಾಗಿ ಕಳೆದ ನಾಲ್ಕು ವರ್ಷಗಳಲ್ಲಿ ಒಮ್ಮೆಯೂ ಕಮಲಾ ಹೊಸದಿಲ್ಲಿಗೆ ಬರಲು ಮನಸ್ಸೇ ಮಾಡಿಲ್ಲ. ಇದು ಅಲ್ಲಿನ ಭಾರತೀಯರಿಗೆ ಅಸಮಾಧಾನ ಹೆಚ್ಚಿಸಿದೆ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೋದಿ ಅಮೆರಿಕ ಪ್ರವಾಸ ಕೈಗೊಂಡಿದ್ದಾಗ ಕಮಲಾ ಅವರು ಮಾಡಿದ್ದ ಹದಿನೈದು ನಿಮಿಷಗಳ ಭಾಷಣದಲ್ಲಿ ಭಾರತೀಯ ಪರಂಪರೆಯ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಆಡಿದ್ರು. ಭಾರತವು ಕರೋನಾ ಬಿಕ್ಕಟ್ಟನ್ನ ಎದುರಿಸಿದ್ದು ಆರ್ಥಿಕವಾಗಿ ಸಶಕ್ತ ಹಾದಿಯಲ್ಲಿ ಸಾಗುತ್ತಿರುವ ಬಗ್ಗೆ ಮೋದಿಯನ್ನ ಪ್ರಶಂಸಿಸಿದ್ರು. ಭಾರತೀಯ ಮೂಲದ ಅಮೆರಿಕನ್ನರ ಮತಗಳನ್ನ ಆದಷ್ಟು ಸೆಳೆಯಬಹುದಿತ್ತು ಎಂಬ ಅಭಿಪ್ರಾಯ ಡೆಮಾಕ್ರೆಟಿಕ್ ಪಕ್ಷದಲ್ಲಿದೆ. ಆದರೆ ಭಾರತದ ಆಂತರಿಕ ವಿಚಾರದಲ್ಲಿ ಬೈಡನ್ ಸರ್ಕಾರ ಆಗಾಗ ಮೂಗು ತೂರಿಸುತ್ತಲೇ ಬಂದಿದೆ. ಮಾನವ ಹಕ್ಕುಗಳು ಮತ್ತು ಕಾಶ್ಮೀರ ಸಮಸ್ಯೆ ಬಗ್ಗೆ ಕಮಲಾ ಹ್ಯಾರಿಸ್ ನಿಲುವು ಟ್ರಂಪ್ಗಿಂತ ಭಿನ್ನ. ಕಾಶ್ಮೀರ ಕುರಿತಾದ ಕಮಲಾ ನಿಲುವನ್ನ ಭಾರತಕ್ಕೆ ಈಗಲೂ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ತೆಗೆದು ಹಾಕಿದ್ದರ ಬಗ್ಗೆ ಮತ್ತು ಕಾಶ್ಮೀರದ ಮಾನವ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಕಮಲಾ ನೇರವಾಗಿ ಮೋದಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಕಾಶ್ಮೀರಿಗಳು ಜಗತ್ತಿನಲ್ಲಿ ಒಬ್ಬಂಟಿಯಾಗಿಲ್ಲ ಎಂಬುದನ್ನ ನಾವು ನೆನಪಿಸಬೇಕಾಗಿದೆ. ಅಲ್ಲಿನ ಎಲ್ಲಾ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೇವೆ ಅಂತ ಅಧ್ಯಕ್ಷೆಯಾಗುವ ಮುನ್ನ ಕಮಲಾ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಅಧಿಕಾರಕ್ಕೇರಿದ ಮೇಲೆ ಕಮಲಾ ಅಂತ ಹೇಳಿಕೆಗಳನ್ನ ನೀಡುವ ಧೈರ್ಯವನ್ನು ಕೂಡ ತೋರ್ಲಿಲ್ಲ. ಆದಾಗ್ಯೂ ಕಾಶ್ಮೀರ ವಿಷಯದಲ್ಲಿ ಟ್ರಂಪ್ ಬಹಳ ಹಿಂದಿನಿಂದಲೂ ಭಾರತವನ್ನ ಬೆಂಬಲಿಸುವ ಹೇಳಿಕೆಗಳನ್ನ ನೀಡುತ್ತಲೇ ಬಂದಿದ್ದಾರೆ.
ಮೋದಿ ಸರ್ಕಾರಕ್ಕೆ ಹಲವು ಸಲ ಕುಟುಕಿದ್ದ ಬೈಡನ್ ಆಡಳಿತ. ಕಾಶ್ಮೀರ, ಕೇಜ್ರಿವಾಲ್ ವಿಚಾರಕ್ಕೂ ಮೂಗು ತೂರಿಸಿದ್ದ ಬೈಡನ್.
ನರೇಂದ್ರ ಮೋದಿ ಅವರನ್ನ ಜೋ ಬೈಡನ್ ಎಷ್ಟೇ ನಗುಮುಖದಿಂದ ಮಾತನಾಡಿಸಿದ್ರು ಕೆಲವೊಂದಿಷ್ಟು ವಿಚಾರಗಳಲ್ಲಿ ಬೈಡನ್ ಆಡಳಿತವು ಕೇಂದ್ರ ಸರ್ಕಾರವನ್ನ ನೇರ ನೇರ ಕುಟುಕಿದೆ. ಈ ವೇಳೆ ಭಾರತ ಅಷ್ಟೇ ಪ್ರಬಲವಾಗಿ ತಿರುಗೇಟನ್ನು ಕೂಡ ನೀಡಿದೆ. ಯಾವ್ಯಾವ ವಿಚಾರದಲ್ಲಿ ಬೈಡನ್ ಸರ್ಕಾರ ಮೋದಿ ಸರ್ಕಾರವನ್ನ ಟೀಕಿಸಿದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಉಕ್ರೇನ್ ಯುದ್ಧದ ವಿಚಾರದಲ್ಲಿ ರಷ್ಯಾದ ಮೇಲಿನ ಒಲವು ಕೈಬಿಟ್ಟು ಒಂದು ಕಡೆಗೆ ಸ್ಪಷ್ಟ ನಿಲುವು ತೆಗೆದುಕೊಳ್ಳದಿದ್ರೆ ಭಾರತ ಬೆಲೆ ತೆರಬೇಕಾಗುತ್ತೆ ಅಂತ ಬೈಡನ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತಕ್ಕೆ ಬೆದರಿಕೆ ಹಾಕಿತ್ತು. ಎರಡನೇದಾಗಿ, ನಿಖಿಲ್ ಗುಪ್ತಾ ಪ್ರಕರಣದಲ್ಲಿ ಭಾರತದ ಕೈವಾಡವಿದೆ ಅಂತ ಅಮೆರಿಕ ನಾಲಿಗೆ ಹರಿಬಿಟ್ಟಿತ್ತು. ನ್ಯೂಯಾರ್ಕ್ನಲ್ಲಿ ಖಲಿಸ್ತಾನ್ ಪರ ನಾಯಕ ಪನ್ನು ಮೇಲೆ ಮಾರಣಾಂತಿಕ ದಾಳಿ ನಡೆಸಲು ಸಂಚು ರೂಪಿಸಿದ್ದ ಆರೋಪದಲ್ಲಿ ನಿಖಿಲ್ ಗುಪ್ತಾ ಈಗ ಜೈಲಿನಲ್ಲಿದ್ದಾರೆ. ಮೂರನೇದಾಗಿ, ಅರವಿಂದ್ ಕೇಜ್ರಿವಾಲ್ ಬಂಧನದ ವೇಳೆ ನ್ಯಾಯಯುತ ಕಾನೂನು ಪ್ರಕ್ರಿಯೆಯನ್ನ ಅಮೆರಿಕ ನಿರೀಕ್ಷಿಸುತ್ತಿದೆ ಅಂತ ಹೇಳುವ ಮೂಲಕ ಭಾರತದ ಆಂತರಿಕ ವಿಚಾರದಲ್ಲಿ ಅಮೆರಿಕ ಹಸ್ತಕ್ಷೇಪ ಮಾಡಿತ್ತು. ಇದಲ್ಲದೆ ಭಾರತದ ಲೋಕಸಭಾ ಚುನಾವಣೆ ವೇಳೆ ಕಾಂಗ್ರೆಸ್ ಪಕ್ಷದ ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಲಾಗ್ತಿದೆ, ಈ ಬೆಳವಣಿಗೆ ಮೇಲೆ ನಾವು ಕಣ್ಣಿಟ್ಟಿದ್ದೇವೆ ಅಂತ ಅಮೆರಿಕ ಎಚ್ಚರಿಸಿತ್ತು. ಅದರ ಜೊತೆ ಮೋದಿ ಸರ್ಕಾರವು ಮುಸ್ಲಿಮರು ಮತ್ತು ಇತರ ಅಲ್ಪಸಂಖ್ಯಾತರ ವಿರುದ್ಧ ತಾರತಮ್ಯ ನೀತಿ ಹೊಂದಿದೆ ಎಂದು ಬೈಡೆನ್ ಆಡಳಿತ ಹಲವು ಬಾರಿ ಆರೋಪಿಸಿದೆ.
ಭಾರತೀಯರನ್ನ ಸೆಳೆಯುವುದು ಅಮೆರಿಕಕ್ಕೆ ಯಾಕೆ ಮುಖ್ಯ? ಭಾರತೀಯರ ಆರ್ಥಿಕ ಸಾಮಾಜಿಕ ಶಕ್ತಿಯೇ ಪ್ರಮುಖ.
ಭಾರತೀಯರನ್ನ ಸೆಳೆಯುವುದು ಅಮೆರಿಕಕ್ಕೆ ಯಾಕೆ ಮುಖ್ಯ ಅಂತ ನೋಡೋದಾದ್ರೆ, ಭಾರತೀಯ ಮೂಲದ ಅಮೆರಿಕನರ ಒಟ್ಟು ಜನಸಂಖ್ಯೆ ಸುಮಾರು ಐವತ್ನಾಲ್ಕು ಲಕ್ಷ. ಇದು ಅಮೆರಿಕದ ಒಟ್ಟು ಜನಸಂಖ್ಯೆಯ ಶೇಕಡ ಒಂದೂವರೆಯಷ್ಟು ಮಾತ್ರ. ಇದರ ಹೊರತಾಗಿಯೂ ಭಾರತೀಯರು ಅಮೆರಿಕಕ್ಕೆ ಬಹುಮುಖ್ಯ ವೋಟ್ ಬ್ಯಾಂಕ್ ಆಗಿದ್ದಾರೆ. ಇದಕ್ಕೆ ಕಾರಣ ಭಾರತೀಯರ ಆರ್ಥಿಕ ಮತ್ತು ಸಾಮಾಜಿಕ ಶಕ್ತಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದ ಯು ಎಸ್ ಜನಗಣತಿ ಪ್ರಕಾರ ಅಮೆರಿಕನ್ ವ್ಯಕ್ತಿಯ ವಾರ್ಷಿಕ ಸರಾಸರಿ ಆದಾಯವು ಸುಮಾರು ಅರವತ್ನಾಲ್ಕು ಸಾವಿರ ಡಾಲರ್ಗಳು. ಆದರೆ ಭಾರತ ಮೂಲದ ಅಮೆರಿಕನರ ಆದಾಯವು ಇದರ ದುಪ್ಪಟ್ಟು. ಸಣ್ಣ ಸಮುದಾಯವಾಗಿದ್ದರೂ ಕೂಡ ಆ ದೇಶದಲ್ಲಿ ಭಾರತೀಯರೆಷ್ಟು ಶಕ್ತಿ ಮತ್ತು ಪ್ರಭಾವವನ್ನ ಹೊಂದಿದ್ದಾರೆ ಎಂಬುದಕ್ಕೆ ಈ ಅಂಶವೇ ಸಾಕ್ಷಿ. ಗೂಗಲ್ ಸೇರಿ ದೊಡ್ಡ ಕಂಪನಿಗಳಲ್ಲಿ ಭಾರತೀಯ ಮೂಲದ ಸಿಇಒಗಳ ನಾಯಕತ್ವವಿದೆ. ಈ ಕಂಪನಿಗಳು ಸರಿಸುಮಾರು ಇಪ್ಪತ್ತೇಳು ಲಕ್ಷ ಅಮೆರಿಕರನ್ನ ಕೆಲಸಗಳಿಗೆ ನೇಮಿಸಿಕೊಂಡಿದೆ. ಇಲ್ಲಿನ ಸಾವಿರಾರು ಸ್ಟಾರ್ಟ್ಅಪ್ಗಳಲ್ಲಿಯೂ ಕೂಡ ಭಾರತೀಯರೇ ಮುಂದಿದ್ದಾರೆ. ಅಮೆರಿಕದಲ್ಲಿ ಸುಮಾರು ಶೇಕಡ ಅರವತ್ತರಷ್ಟು ಹೋಟೆಲ್ಗಳು ಭಾರತೀಯ ಅಮೆರಿಕನರ ಒಡೆತನದಲ್ಲಿವೆ. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಪ್ರಬಲವಾಗಿರುವಂತಹ ಭಾರತೀಯರು ಅಮೆರಿಕದ ರಾಜಕೀಯ ಪ್ರಚಾರಗಳಿಗೆ ಸಾಕಷ್ಟು ದೇಣಿಗೆಗಳನ್ನು ಕೂಡ ನೀಡಿ ನೆರವಾಗ್ತಾ ಇದ್ದಾರೆ. ಇವೆಲ್ಲ ಕಾರಣಕ್ಕಾಗಿಯೇ ವಲಸೆ, ಉದ್ಯೋಗ ಸಂಬಂಧಿತ ನೀತಿಗಳ ಬಗ್ಗೆ ಇಲ್ಲಿನ ಭಾರತೀಯರು ಹೆಚ್ಚು ತಲೆ ಕೆಡಿಸಿಕೊಳ್ತಾರೆ. ಒಟ್ಟಿನಲ್ಲಿ ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆಯನ್ನ ಗೆಲ್ಲಲು ಭಾರತೀಯ ಮತದಾರರು ಎರಡು ಪಕ್ಷಗಳಿಗೂ ಅಗತ್ಯವಾಗಿರುವಂತೂ ಸತ್ಯ. ಅದರಂತೆ ಅಮೆರಿಕದ ನೀತಿ ನಿರ್ಧಾರಗಳು ಭಾರತದ ಮೇಲೆ ಪರಿಣಾಮ ಬೀರುವುದು ಕೂಡ ಸತ್ಯ. ದೇಶದ ಸಾರ್ವಭೌಮತೆ ಪರಿಗಣಿಸಿದರೆ ಟ್ರಂಪ್ ಬೆಸ್ಟ್, ವ್ಯಾಪಾರ ವಹಿವಾಟಿಗೆ ಕಮಲ ಬೆಸ್ಟ್. ಆದರೆ ನಮ್ಮ ಭಾರತದ ಮತದಾರರು ಯಾರ ಪರ ಇದ್ದಾರೆ ಎಂಬುದು ಚುನಾವಣೆ ಫಲಿತಾಂಶ ಬಂದಾಗಲೇ ಗೊತ್ತಾಗುತ್ತೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನೋರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.